ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ಅವತಾರ ಪುರುಷರು ಧರ್ಮವನ್ನೇ ಅಲ್ಲದೆ ಅಧರ್ಮವನ್ನು ಪ್ರಕಟಪಡಿಸಿದ ಸ್ಥಿತಿ ನಮ್ಮ ಭಾರತದಲ್ಲಿ ನಡೆಯಿತು. ಸಾಧಾರಣವಾಗಿ ಬುದ್ಧನ ಅವತಾರವಾಗಬೇಕಿತ್ತು ಕಲ್ಕಿಯ ಮೊದಲು, ಆಗಿಯೂ ಇತ್ತು. ಆದರೆ ಅಧರ್ಮ ಅಲ್ಲಿಗೆ ಪ್ರಾರಂಭವಾಯಿತು. ರೋಹಿಣಿ ನದಿಯ ಒಂದು ಜಗಳದಲ್ಲಿ ಬುದ್ಧ ತನ್ನ ಕ್ಷಾತ್ರ ಧರ್ಮವನ್ನು ಮರೆತು ಸನ್ಯಾಸವನ್ನು ತೆಗೆದುಕೊಂಡು ಗುರುಗಳಿಂದ ದೀಕ್ಷೆಯನ್ನು ಪಡೆದ. ಆದರೆ ಗುರುವನ್ನು ಮರೆತ. ಹೀಗೆ ತುಂಬ ಅವಸಾನಗಳು ನಡೆದಾಗ ಲಾರ್ಡ್ ಶಿವ ತನ್ನ ಇನ್ನೊಂದು ದಿಕ್ಕಿನಲ್ಲಿ ಗ್ರೀಸ್ ಮುಂತಾದ ಕಡೆ ತನ್ನ ಒಂದು ಉತ್ತಮ ಧರ್ಮವನ್ನು ಬೇರೊಂದು ರೀತಿಯಲ್ಲಿ ತರಲು ಪ್ರಾರಂಭಿಸಿದರು. ಇದು ಕೂಡ ಸಹಾಯಕವಾಗಿತ್ತು. ಸಾಧಾರಣವಾಗಿ ಇದರಿಂದ ಗೌತಮ ಬುದ್ಧ ಮಾಡಿದ ತಪ್ಪಿನಿಂದ ಅಥವಾ ನಿರೀಶ್ವರವಾದದಿಂದ ಹಲವು ಉಪದ್ರಗಳು ಕಂಡು ಬಂದವು. ಉದಾಹರಣೆಗಾಗಿ ಓಶೋ ಇದೊಂದು ನಿರೀಶ್ವರವಾದವಾಗಿರಲು ಸಾಧ್ಯವಿರಲಿಕ್ಕಿಲ್ಲ. ಆತನ ಪುಸ್ತಕಗಳನ್ನು ಆತನ ಶಿಷ್ಯನಾದ ಆನಂದನು ಬರೆದಿದ್ದ ಮತ್ತು ಬುದ್ಧ ಏನು ಕಂಡುಕೊಂಡಿದ್ದನೋ ಅಥವಾ ಆ ಬರೆಯುವ ಸಮಯದಲ್ಲಿ ಆನಂದನಿಗೆ ಒಂದು ಸಾಕ್ಷಾತ್ಕಾರ ಅಥವಾ ದಿವ್ಯ ದರ್ಶನವಾಗಿರ್ಲಿಕ್ಕಿಲ್ಲ, ಆತ ದಾರ್ಶನಿಕವಾಗಿರ್ಲಿಕ್ಕಿಲ್ಲ ಎಂಬುದನ್ನು ಕಂಡುಕೊಂಡರೂ ಆ ದಿನಗಳಲ್ಲಿ ಜೈನವು ಋಷಭ ದೇವನಿಂದ ಸ್ಥಾಪನೆ ಆದ ಋಗ್ವೇದದ ಕಾಲದಿಂದಲೂ ಋಷಭ ದೇವನಿಂದ ಪ್ರಾರಂಭವಾದ ಜೈನ ವಿಚಾರವಾದವು ಕೂಡ ಅದು ಕೂಡ ನಿರೀಶ್ವರವಾದದಲ್ಲಿ ಕೊನೆಗೊಂಡಿತು. ಈ ನಿರೀಶ್ವರವಾದ ಮತ್ತು ನಾವು ಏನು ಯೋಚನೆಗೊಂಡಿರ್ತೇವೆ, ನಾವು ಅಹಿಂಸೆ, ಸತ್ಯ ಅಥವಾ ಯಮ ನಿಯಮಗಳು ಯಾವಾಗ ನಮಗೆ ವ್ಯಕ್ತಿಗತವಾಗಿದ್ದೋ, ವ್ಯಷ್ಟಿಯಲ್ಲಿದ್ದೋ, ಒಂದು ವ್ಯಕ್ತಿಗೆ ಇರಬೇಕಾಗಿತ್ತು, ಅದನ್ನು ಸಮಾಜದ ಮೇಲೆ ಏರಲ್ಪಟ್ಟಿತ್ತು. ಇದು ಒಂದು ದೊಡ್ಡ ತಪ್ಪಾಗಿತ್ತು. ಈ ತಪ್ಪು ಏಕೆಂದರೆ ಯಾವಾಗ ನಾವು ಏನು ಯೋಚಿಸ್ತೇವೆ, ಅಹಿಂಸೆ, ಸತ್ಯ ಮುಂತಾದ ನಮ್ಮ ಆತ್ಮದ ಉದ್ಧಾರಕ್ಕಾಗಿ ಹೋಗಿ ಇರಬೇಕಿತ್ತು, ಅದು ಸಮಾಜದಲ್ಲಿ ನಾವು ಏರ್ಲಿಕ್ಕೆ ಪ್ರಾರಂಭ ಮಾಡಿದೆವು. ಸಮಾಜವೂ ಕೂಡ ಅಹಿಂಸೆಯನ್ನು ಪಾಲಿಸಬೇಕು, ಸಮಾಜವೂ ಕೂಡ ಸತ್ಯವನ್ನು ನುಡಿಬೇಕು ಮುಂತಾದವುಗಳನ್ನು ನಾವು ಆರೋಪ ಮಾಡಿದೆವು. ಇದು ಎಷ್ಟರವರೆಗೆ ಮುಂದುವರಿಯಿತು ಎಂದರೆ ಗಾಂಧೀಜಿಯವರು ಕೂಡ ಇದನ್ನು ಸತ್ಯ, ಆಗ್ರಹ, ಅಹಿಂಸೆ ಮುಂತಾದವುಗಳನ್ನು ಒಂದು ವೆಪನ್ ಆಗಿ ಯೂಸ್ ಮಾಡಿದರು. ಇದು ಗಾಂಧೀಜಿಗಿಂತಲೂ ಮೊದಲು ಕೂಡ ನಮ್ಮಲ್ಲಿ ಈ ರೀತಿಯ ಒಂದು ರೀತಿಯ ಸತ್ಯ ಅಹಿಂಸೆಗಳು ಇಲ್ಲವೂ ಎಂಬುದು ಇರಲಿಕ್ಕಿಲ್ಲ. ನಾವು ಹೇಳ್ತೇವೆ, ಒಂದು ರೀತಿಯಲ್ಲಿ ನಾನು ಸಿರಾಜುದ್ದೌಲನ ಇದರಲ್ಲಿ ಯಾವುದೋ ಒಂದು ಕಥೆಯಲ್ಲಿ ಯುದ್ಧಗಳ ಸಮಯದಲ್ಲಿ ಒಬ್ಬ ಬ್ರಿಟಿಷ್ ಗವರ್ನರ್ ತನ್ನ ವಿಜಯವನ್ನು ಆಚರಿಸುವಾಗ ಆತನ ಬಳಿ ಇದ್ದದ್ದು 1,000 ಸೈನಿಕರು. ನಮ್ಮ ಅವನ ಸಂಭ್ರಮವನ್ನು ನೋಡಲು 10,000 ಜನರು ಇದ್ದರೂ ಕೂಡ ಆ 1,000 ಮೆಟ್ಟಿ ನಿಂತಿದ್ದರೆ, ಯಾಕೆಂದ್ರೆ ನಮ್ಮಲ್ಲಿ ಬುದ್ಧನ ತಪ್ಪಿನಿಂದ ಅಥವಾ ಜೈನದ ಪ್ರಭಾವದಿಂದ ಒಂದು ಕ್ಷಾತ್ರ ಧರ್ಮ ಮರೆಯಾಗುತ್ತಾ ಹೋಯಿತು. ಒಂದು ರೀತಿಯಲ್ಲಿ ವೀರ ಶೂರ ಜನರು ಬಿಕ್ಕುಗಳಾಗಿ ತಿರುಗಾಡಿಸಲಾರಂಭಿಸಿದರು. ಅದರ ನಂತರ ಬಂದ ಶಂಕರಾಚಾರ್ಯರು ಕೂಡ ಸನ್ಯಾಸಿಗಳಿಗೆ ಹೆಚ್ಚು ಒತ್ತು ನೀಡಿದರು. ಸನ್ಯಾಸಾಶ್ರಮ ಬ್ರಹ್ಮಸೂತ್ರವನ್ನೇ ಬದಲಾಯಿಸಿದರು. ಯಾಕೆಂದ್ರೆ ಅವರು ಹೇಳ್ತಾರೆ, ಬ್ರಹ್ಮಸೂತ್ರದಲ್ಲಿ ಸನ್ಯಾಸವನ್ನು ನೀವು ಯಾವಾಗಲೂ ತೆಗೆದುಕೊಳ್ಬೋದು, ನೀವು ಬಾಲ್ಯದಲ್ಲಿ ತೆಗೆದುಕೊಳ್ಬೋದು, ಗೃಹಸ್ಥದಲ್ಲಿ ತೆಗೆದುಕೊಳ್ಬೋದು, ಅಥವಾ ವಾನಪ್ರಸ್ಥದ ಇದರಲ್ಲಿ ತೆಗೆದುಕೊಳ್ಳ. ಸನ್ಯಾಸಕ್ಕೆ ಒಂದು ಸಪರೇಟ್ ಎಂಬ ಭಾಗವೇ ಇರ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ನಾವು ಸನ್ಯಾಸಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಿದೆವು. ಇದು ಆತ್ಮದ ಉದ್ಧಾರಕ್ಕಾಗಿ. ಕೊನೆಗೆ ಜಿಡ್ಡು ಕೃಷ್ಣಮೂರ್ತಿಯವರು ಅದನ್ನೇ ಮಾಡಿದರು. ನಿಮ್ಮ salvation it depends upon you, you can't expect from gurus ಅಂತೇಳಿ. ಆದ್ದರಿಂದ ಒಂದು ರೀತಿಯ ಗುರುಗಳ ಮೇಲೆ ಇರುವಂತ ಭಾವನೆ ಒಂದು ಮಟ್ಟಿಗೆ ನೆಲಸಮವಾಗಿತ್ತು. ಪಾಖಂಡಿ ಗುರುಗಳು ಮೇಲೆ ಬರಲಿಕ್ಕೆ ಪ್ರಾರಂಭವಾದರು. ಇದರಿಂದ ಒಂದು ರೀತಿಯ ಧರ್ಮದ ಒಂದು ರೀತಿಯ ಅವಸಾನವಾಗುತ್ತಲೇ ಹೋಯಿತು. ಇದರ ಅರ್ಥ ನಾನು ಹೇಳುವುದಿಲ್ಲ, ಯಾಕೆಂದ್ರೆ when we use ನಮ್ಮ ಆತ್ಮದ ಉದ್ಧಾರಕ್ಕಾಗಿ ಇರುವಂತ ಟೂಲ್ಸ್ಗಳನ್ನು ನಾವು ಒಂದು ವೆಪನ್ಗಳಾಗಿ ಯೂಸ್ ಮಾಡಿದಾಗ ಒಂದು ರೀತಿಯ ಏನು ಹೇಳ್ತೇವೆ, ತುಂಬಾ ನಾನು ಹೇಳಿ ನಿರಾಶವಾದ ಸ್ಥಿತಿ ಇರುತ್ತದೆ. We have weapons to use ಅಲ್ವಾ, we don't have to use ಈ ರೀತಿ ತತ್ವಗಳನ್ನು ಬೇರೆಯವರ ಮೇಲೆ ಡಾಮಿನೇಟ್ ಮಾಡಿ ಇದು ಮಾಡುವುದು ತುಂಬಾ ತಪ್ಪು ಎಂಬುದು ನನ್ನ ಭಾವನೆ. ಇದರ ಅರ್ಥ ಇದು ಅವಸಾನ ಏನಾಗಿತ್ತು, ಗ್ರೀಕರಿಂದಲೂ ತುಂಬಾ ಮೇಲೆ ಬಂದರೂ ಕೂಡ ನಾವು ಇಲ್ಲಿ ಏನು ಹೇಳ್ತೇವೆ, ನಮ್ಮ ಕ್ಷಾತ್ರ ಧರ್ಮ ನಾವು ಕಳೆದುಕೊಂಡಿದ್ದೆವು. ಇದರಿಂದ ನಮ್ಮ ಮೇಲೆ ಆಕ್ರಮಣಗಳಾಗ್ತಾ ಹೋದವು. ಆದರೆ ದೇವರ ಒಂದು ಯೋಚನೆ ಹಿಂದೆ ಏನೋ ಒಂದು ಒಳ್ಳೇದಿರ್ತದೆ. He wanted us to 2000 years to sustain and strengthen. ಈ ರೀತಿ ನಮ್ಮ ಯೋಗಿಗಳು ಅಥವಾ ಇನ್ನಿತರು ಮಾಡಿದ ತಪಸ್ಸು ಏನು ನಾವು ಯೋಚಿಸುತ್ತೇವೆ ಅದಕ್ಕೆ ಫಲ ಇಲ್ಲವೆಂಬುದೇನಿಲ್ಲ, ಅದಕ್ಕೆ ಫಲವಿತ್ತು. ಈವನ್ ಶಾಪನ್ ಅವರ್ನಂತವ್ರು ಕೇಳ್ತಾರೆ, ನಿಮ್ಮ ಒಂದು ಪುಸ್ತಕದ ಯಾವ್ದಾದ್ರು ಹೇಳ್ತೇವೆ, AsatoMaSadgamaya, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಈ ಮೂರು ಮಾತುಗಳು ನಿಮ್ಮಲ್ಲಿ ಇದ್ದೇವೆಂದರೆ ನಿಮ್ಗೆ ಯಾಕೆ ನೀಡುವುದಿಲ್ಲ ಎಂಬುದು. ಅಂದರೆ ನಮ್ಮನ್ನು ಈ ಅಸತ್ಯದಿಂದ ಸತ್ಯಕ್ಕೆ ಯಾಕೆ ಕೊಂಡೋಗುದಿಲ್ಲ, ನಾವು ಅಂಧಕಾರದಲ್ಲಿ ಮುಳುಗಿದ್ದೇವೆ, ನಮಗೆ ಜ್ಯೋತಿಯ ಕಡೆಗೆ ಯಾಕೆ ಕೊಂಡೋಗುವುದಿಲ್ಲ, ಮತ್ತು ಮೃತ್ಯುಯಲ್ಲಿ ಬಂದು ಮೃತ್ಯುಗೆ ಒಳಗಾಗುತ್ತೇವೆ, ಇದಕ್ಕೆ ನೀವು ಯಾಕೆ ಕೊಂಡೋಗುದಿಲ್ಲ ಅಂತೇಳಿ. ಓಶೋನ ಕಾಲಕ್ಕೂ ಕೂಡ ಓಶೋನ ತಂದೆ ಹೇಳ್ತಾರೆ, ಮಗು ನಿನ್ನಿಂದ ಸಾಧ್ಯವಿದೆ, break the cycle of birth and death ಅಂತ ಹೇಳಿ. It is possible ಒಂದು ಬರ್ತ್ ಎಂದ ಮೇಲೆ ಈ ಸೈಕಲ್ ಅನ್ನು ಬ್ರೇಕ್ ಮಾಡೋದು ಸಾಧ್ಯವೇ ಎಂಬುದಾಗ ಸ್ವಾಮಿ ವಿರಾಜೇಶ್ವರ ಅದನ್ನು ಕಂಡುಕೊಂಡರು ಮತ್ತು ಅದನ್ನು ತಿಳಿಸಿದರು. ಅದನ್ನು ಈ ರೀತಿ ನಾನು ಬೇರೆ ವಿಧಾನದಲ್ಲಿ ನಾವು ಈಗ ಮೃತ್ಯುವನ್ನು ಹೇಗೆ ಇದು ಹೊರಬರ್ಬೋದು ಎಂಬುದನ್ನು ತಿಳಿದುಕೊಂಡಾಗ ಒಂದು ಧರ್ಮದ ಒಂದು ಕಾನ್ಸೆಪ್ಟ್ ಏನು ಎಂಬುದನ್ನು ನಾನು ತಿಳಿಸಲು ಇಷ್ಟಪಡುತ್ತೇನೆ.
ಈ ಧರ್ಮ ವರ್ಣಸಂಕರದ ಧರ್ಮ ಅಥವಾ ನಾವು ಹೇಳ್ಬೇಕಾದ್ರೆ ಈ ಧರ್ಮವು ಒಂದು ಈ ನೆಲೆಗಟ್ಟಿನಲ್ಲಿ ಸ್ಥಾಪಿಸಬೇಕಾದ್ರೆ ಮೊದಲಿನಿಂದ ವ್ಯವಸ್ಥೆಗೆ ನಾವು ಒಂದು ಒತ್ತು ನೀಡಬೇಕಾಗ್ತದೆ. ಈ ವ್ಯವಸ್ಥೆ ಎಂದರೇನು? ಪ್ರಥಮವಾಗಿ ಒಂದು ಕುಟುಂಬ ವ್ಯವಸ್ಥೆ. ಕುಟುಂಬ ವ್ಯವಸ್ಥೆ ಎಂದರೆ ಏನು ಅಥವಾ ಫ್ಯಾಮಿಲಿ ಸಿಸ್ಟಮ್. ಸೃಷ್ಟಿಯ ಅಥವಾ ಯಾವಾಗ ಈ ಬ್ರಹ್ಮಾಂಡದ ಉಗಮವಾಗಿದೆಯೋ ಅಂದಿನಿಂದಲೂ ನೀವು ಯೋಚಿಸ್ತೀರಿ ಏನೋ ಕುಟುಂಬ ವ್ಯವಸ್ಥೆ ಇಲ್ಲ. ನೀವು ಯಾವತ್ತಾದರೂ ನೋಡಿದ್ದೀಯಾ ಶಿವ ಮತ್ತು ಶಿವೆಯ ಕುಟುಂಬ ಇದೆ ಅಂತ ಹೇಳಿದರೆ? ಇಲ್ಲ. ಶಿವನಿಂದ ಸ್ಕಂದ ಇರ್ಬೋದು, ಶಿವೆಯಿಂದ ಗಣಪತಿ ಇರ್ಬೋದು, ಅಥವಾ ಶಿವ ಶಿವೆಯಿಂದ ಮಕ್ಕಳು ಅಥವಾ ಒಂದು ಕುಟುಂಬ ಇಷ್ಟಕ್ಕೂ ಇನ್ನೂವರೆಗೆ ಬರಲಿಲ್ಲ. ಯಾಕೆಂದ್ರೆ ಹುಟ್ಟಿದ ಮಕ್ಕಳು ಸಾಯುವುದು, ಅದು ಪುನಃ ಬೆಳಕಿಗೆ ಬರುವುದು, ಅಥವಾ ಆತ ಸ್ಮಶಾನದಲ್ಲಿ ಆತನನ್ನು ಎದುರುಗೊಳ್ಳುವುದು, ಇದು ಶಿವನಿಗೆ ಇಷ್ಟವಿರಲಿಲ್ಲ. ಆ ಕುಟುಂಬ ವ್ಯವಸ್ಥೆಗೆ ಇನ್ನು ನಾವು ನಾಂದಿ ಆಡಬೇಕಾಗಿದೆ. ಕುಟುಂಬ ವ್ಯವಸ್ಥೆ ತರಲು ಅವರು ಮೋಸಸ್ನ ಕಾಲದಿಂದಲೂ ನೋಡಿದ್ದಾರೆ. Until you don't experience love, no, until you don't, ನಿಮ್ಮ ಈಗೋ ಅಹಂಕಾರ ಹೋಗುವುದಿಲ್ಲ, ಅಲ್ಲಿಯವರೆಗೆ ಒಂದು ಕುಟುಂಬ ವ್ಯವಸ್ಥೆ ಸರಿಯಾದದ್ದು ಬರಲಿಕ್ಕೆ ಸಾಧ್ಯವಿಲ್ಲ ಅಲ್ವೇ? ಆದ್ದರಿಂದ ಪ್ರಥಮವಾಗಿ ನಾವು ಕುಟುಂಬ ವ್ಯವಸ್ಥೆಯನ್ನು ತರಬೇಕು. ಅದರ ಮೊದಲು ನಾವೀಗ ಇದನ್ನೆಲ್ಲ ತರಬೇಕಾದ್ರೆ ಸಂಸ್ಕಾರಗಳನ್ನು ನಾವು ನೋಡಬೇಕು, ಸಂಸ್ಕಾರಗಳನ್ನು ನಾವು ತರಬೇಕು. ಇಂದಿನ ಏನೆಲ್ಲ ಇದೆ ನಾವು ಆಚರಣೆಗಳನ್ನು ತಂದು ಆಗ ಒಂದು ಸಮಸ್ಥಿತಿ ಅಥವಾ ಬ್ಯಾಲೆನ್ಸ್ ಈ ಭೂಮಿಯಲ್ಲಿ ನೆಲೆಗಟ್ಟುತ್ತದೆ. ಉದಾಹರಣೆಗಾಗಿ ನಾವು ಧರ್ಮವನ್ನು ನಾನು ಹೇಳುವಾಗ ಇದರಲ್ಲಿ ತುಂಬಾ ತಪ್ಪುಗಳು ನಡೆದಿದ್ದವು. ಆಕ್ಚುಲಿ ನಾವು ಏನು ಹೇಳ್ತೇವೆ, ನಮ್ಮ ವೇದಗಳ ಕಾಲದಲ್ಲಿ ಕೂಡ ಒಂದು ರೀತಿಯ ಡೆಮಾಕ್ರಸಿ ಅಥವಾ ಪ್ರಭುತ್ವವಿತ್ತು. ಅಲ್ಲಿ ಕೂಡ ಜನರು ಒಟ್ಟಾಗಿ ಸೇರುತ್ತಿದ್ದರು. ಇದನ್ನು ಪ್ರಚಲಿತಪಡಿಸಿದವರು ಗ್ರೀಕರು, ಇದಕ್ಕೆ ನೀಡಲು ನಮ್ಮವರು. ಆದ್ದರಿಂದ ನಾವು ಅದನ್ನು ಅಲ್ಲಿಂದ ತಂದೆವು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ನಮ್ಮ ಭಾರತಕ್ಕೆ ಸಾಧಾರಣವಾಗಿ ಸ್ವಾಮಿ ವಿವೇಕಾನಂದರು ಒಂದು ಯೋಜನೆಯನ್ನು ರೂಪಿಸಿದ್ದರು. ಆ ಯೋಜನೆಯ ಪ್ರಕಾರವೇ ನಡೀತಿತ್ತು. ಇನ್ನು 50 ವರ್ಷಗಳಲ್ಲಿ ನಿಮಗೆ ಸ್ವಾತಂತ್ರ್ಯ ಸಿಗ್ತದೆ, ಸ್ವಲ್ಪ ಮೊದಲಿಗೆ ಸಿಕ್ಕಿತು. ಇನ್ನು 100-150 ವರ್ಷಗಳಲ್ಲಿ ನೀವೇನು ಬಯಸ್ತೀರೋ ಅದು ಬರ್ತದೆ ಮುಂತಾದವುಗಳ ಪ್ರಾಫೆಸಿಯನ್ನು ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಮತ್ತೀಗ ನಡೀತಾನೆ ಇದೆ. ಅವರೊಂದು ಕನಸನ್ನು ಕಂಡಿದ್ರು ಕನ್ಯಾಕುಮಾರಿಯ ಇದರಲ್ಲಿ, ಅದು ಕೂಡ ನೆಲೆಯಾಗಲಿದೆ. ಈ ರೀತಿ ನಾನು ಬರುವ ಮೊದಲು ನಾವೊಂದು ಪೂರಕ ವಾತಾವರಣಗಳನ್ನು ಮುಂದಿನ ಬರುವ ಮಹಾತ್ಮರಿಗೆ ನಾವು ಇಡಬೇಕಾಗ್ತದೆ. ಯಾಕಂದ್ರೆ ಪ್ರಳಯವನ್ನು ಏನಾದರೂ ಯೋಗಿಗಳು ತಮ್ಮ ಆಂತರ್ಯಲ್ಲಿ ತೆಗೆದುಕೊಂಡರೂ ಕೂಡ ಮಿಲಿಯಂತರ ಯೋಗಿಗಳು ಇದರಲ್ಲಿ ಕಾರ್ಯವಹಿಸ್ತಾ ಇದ್ದಾರೆ. From many years it is going on, 150 years ಅಂತ. ಆದರೆ ಅದನ್ನು ಈಗ ನಾವು ಈಗ ಪುನಃ ಮಹಾತ್ಮರ ಜನನವಾಗಬೇಕಾದ್ರೆ ಈ ಮಹಾತ್ಮರನ್ನು ನಮ್ಮ ಏನು ಹೇಳ್ತೇವೆ, ಹೆಣ್ಣು ಮಕ್ಕಳು ಅಥವಾ ಗರ್ಭಾಶಯದಲ್ಲಿ ತೆಗೆದುಕೊಳ್ಳುವ ಸಾಮರ್ಥ್ಯ ಇಲ್ಲ. ಇದಕ್ಕೆ ಮೊದಲೇ ಪಂಡಿತ್ ರಾಮಚಂದ್ರ ಶರ್ಮರು ಅಂತ ಗಾಯತ್ರಿ ಪರಿವಾರವನ್ನು ಮಾಡಿದ್ರು. ಅವರು ವೇದದಲ್ಲಿ ಹೇಳಿದ್ದರು, ನಮ್ಮ ಹೆಣ್ಣು ಮಕ್ಕಳು ಇನ್ನು ಮುಂದೆ ಉಪನಯನ ಸ್ವತಃವಾಗಿ ತೆಗೆದುಕೊಳ್ಳಲು ತಯಾರಾಗಿರ್ಬೇಕು ಅಂತೇಳಿ. ಯಾಕೆಂದ್ರೆ ಉತ್ತಮ ಮಹಾತ್ಮರ ಅಂಶವನ್ನು, ಶಿವವನ್ನು ಗರ್ಭದಲ್ಲಿ ತೆಗೆದು ಭೂಮಿಗೆ ಡೆಲಿವರ್ ಮಾಡಲು they should be in a position to do Gayatri at least 1 or 2 years. ಆ ಗಾಯತ್ರಿ ಮಂತ್ರ ಅಂತದನ್ನು ಪಠಿಸಬೇಕು, ಉಪನಯನಾದಿಗಳನ್ನು ತೆಗೆದುಕೊಳ್ಬೇಕು. ಅಂಥದ ಸಂಸ್ಕಾರಗಳು ಇದು ಮನುಷ್ಯರಿಗೆ ಮಾತ್ರವಲ್ಲ, ಕೆಲವನ್ನು ನಾವು ಮಾಡಲಾಗದೆ ಕೆಲವು ಸಂಸ್ಕಾರಗಳನ್ನು ಸಮಾವರ್ತನ ಅಥವಾ ಉಪನಯನ ಮುಂತಾದ ಹೆಣ್ಣು ಮಕ್ಕಳಿಗೆ ಮುಂತಾದವನ್ನು ಬಿಟ್ಟಿದ್ದೇವೆ. ಅದಕ್ಕೆ ಬೇಕಾದ ಮಾಹಿತಿಗಳನ್ನು ನಮ್ಮ ಋಷಿವರ್ಯರುಗಳಲ್ಲಿ ಕೆಲವು ಋಷಿವರ್ಯಗಳ ಮೇಲಿನಿಂದ ಸತ್ ಸತ್ ಏನ್ ಹೇಳ್ತೇವೆ ನಾವು, ಸಪ್ತಋಷಿ ಮಂಡಲದಿಂದ ಬರ್ತಾನೆ ಇರ್ತವೆ. ಇವುಗಳನ್ನೆಲ್ಲ ಸ್ವಾಮಿ ದತ್ತಾವಧೂತರು ತಿಳಿದಿರಬಹುದು ಅಥವಾ ನಿಮ್ಗೆ ಅದನ್ನು ಮನಗಾಣಿಸಬಹುದು. Because religion and culture ಅಥವಾ ನನ್ನ ಸಬ್ಜೆಕ್ಟ್ ಅಲ್ಲ, ಅದರ ಬಗ್ಗೆ ತಿಳಿದಿಲ್ಲ ಎಂದೇನೇ ಇಲ್ಲ. ಮಾತುಕತೆ ಆಡುವಾಗ ನಾನು ಬೇಕಾದ್ರೂ ಬರ್ಬಹುದು. ಮುಂತಾದನ್ನು ನಾವು ಮುಂದಿನ ದಿನಗಳಲ್ಲಿ ನೋಡೋಣ. ಇಂತಿ ನಿಮ್ಮವನು ನಿಶಿಂಜಿ.